ಪಕ್ಷಗಳಿಂದ ಬಾಬಾ ಸಹ ಪಕ್ಷದ ಮೂಲ ಮೂವರು ತಾಲೂಕಿನ ಜನ್ಮದಿನೋತ್ಸವವನ್ನು ವಿಜೃಂಭಣೆಯನ್ನು ಮಾಡಬೇಕಂತ ನಮ್ಮ ಸಮಿತಿ ಸಮಿತಿಗಳ ಹಾಗೂ ಎಲ್ಲ ನಮ್ಮ ಸಂಘಟನೆಗಳನ್ನೆಲ್ಲ ಮಾತಾಡಿ ಮಾಡಬೇಕಂತ ಒಂದು ಕರ್ಶಿ ಒಂದು ದಿನ ವಿಜೃಂಭಣೆಯಿಂದ ಅರ್ಥಪೂರ್ಣವಂತ ಆಚರಣೆ ಮಾಡ್ತೀನಿ ಇವತ್ತಿನ ಇನ್ನೊಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಿಟ್ಟು ಇವತ್ತು ಏನಕ್ಕೆ ಮಾಡಿದ್ರು ಅಂದರೆ ಹೊಸಕೋಟೆ ತಾಲೂಕಿನಲ್ಲಿ ಇತ್ತೀಚೆಗೆ ತುಂಬ ಕಾಂಟ್ರವರ್ಸಿಗಳು ನಡೀತಿತ್ತು ಆ ಏನಂತ ನಾವು ಹೇಳಲ್ಲ ಪ್ರತಿಯೊಬ್ಬರು ಗೊತ್ತಿರೋದೇನೆ ಅದನ್ನು ನಾವೆಲ್ಲರೂ ಅಣ್ಣ ಅಂತ ನಿರೂಪಿಸೋದಕ್ಕೇನೆ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಇನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಇಲ್ಲ ಎಲ್ಲ ಸರ್ವ ಧರ್ಮೀಯರಿಗೂ ಸೀಮಿತ ಅನ್ನೋ ಒಂದು ಕಾರಣಕ್ಕೆ ಇವತ್ತು ದಿನ ನಾವು ಈ ಒಂದು ವೇದಿಕೆಯಲ್ಲಿ ಸರ್ವ ಧರ್ಮೀಯರನ್ನು ಸೇರಿಸಿ ಪ್ರತಿಯೊಬ್ಬ ಹೋರಾಟಗಾರರನ್ನು ಸೇರಿಸಿ ಗಣ್ಯರನ್ನು ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ವಿಭಿನ್ನವಾಗಿ ನಾವು ಆಚರಣೆ ಮಾಡಿದ್ವಿ ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೌರ ಕಾರ್ಮಿಕರಿಗೆ ಆಗಿರ್ಬೋದು ವಿದ್ಯಾರ್ಥಿಗಳಿಗಾಗಿರ್ಬೋದು ಸಾಧಕರಿಗಾಗಿರಬೇಕು ನಾವು ಇವತ್ತಿನ ಏನು ಕೊಡುಗೆ ಕೊಟ್ಟಿದ್ದರೋ ಆ ಒಂದು ಕೊಡುಗೆ ಬಂದು ನಮ್ಮ ನಮಗೆ ಬೆನ್ನೆಲು ಬಗ್ಗೆ ಮೊದಲನೇದಾಗಿ ನಮ್ಮ ಹೂಡಿ ಚಿನ್ನೋರು ಎರಡನೇದಾಗಿ ನಮ್ಮ ರಾಜೇಶ್ ಅಣ್ಣನವರು ಸಹ ಅವರು ಈ ರೀತಿ ನಾವು ಸೀರೆಗೆ ಇಟ್ಕೊಡ್ಬೇಕೋಣ ಅಂತ ಹೇಳಿದಾಗ ಕೊಡ್ಬೇಕು ಅವ್ರ ರೀತಿ ಈ ರೀತಿ ಸಹಾಯ ಮಾಡಿರ್ತಾರೆ ಅದೇ ರೀತಿ ನಮ್ಮ ಹರೀಶ್ ಅಣ್ಣವರು ಸಹ ನೃತ್ಯ ನಿಂತ್ಕೊಂಡು ನಮಗೆ ಸಹಾಯ ಮಾಡಿ ಏನೇ ಕಾರ್ಯಕ್ರಮ ಮಾಡಲು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿರ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸರ್ವಧರ್ಮೀಯರು ನಮ್ಮ ಇವತ್ತಿನ ಯಶಸ್ವಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಜೈ ಭೀಮನ ಶುಭ ನಾನು ಎರಡು ಮಾತನ್ನು ವಿರಾಮ ಕೊಡ್ತೀನಿ ಜೈ ಭೀಮ್ ಏನು ಇವತ್ತು ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನು ಹೊಸಕೋಟೆ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಇವತ್ತು ಮೆರವಣಿಗೆ ಮೂಲಕ ನಮ್ಮ ಸಹೋದರರು ಭೀ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ತಂಡದವರು ತುಂಬ ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನು ಅಜ್ಜು ತುಂಬ ಅದ್ಭುತವಾಗಿ ಅದ್ಭುತಿಯಾಗಿ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಹೆಸರಿತು ಭೀಮೋತ್ಸವನೇ ಇಲ್ಲಿ ಈ ಒಂದು ಈ ಒಂದು ವೇದಿಕೆ ಉತ್ಸವ ರೀತಿಯಲ್ಲಿ ಇಡೀ ತಾಲೂಕಲ್ಲಿ ಉತ್ಸವ ರೀತಿಯಲ್ಲಿ ಮಾಡಿದ್ದಾರೆ ಮೊದಲಿಗೆ ಅವರು ಎಲ್ರಿಗೂ ಹೃದಯಪೂರ್ವಕವಾಗಿ ಭಾರತೀಯರ ಸೇವಾ ಸಮಿತಿಯ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ ನಿತ್ಯಾಗ ಇವತ್ತಿನ ದಿನ ಏನು ನಾವು ಅಂಬೇಡ್ಕರ್ ಅವರು ಮತ್ತು ಜಜ್ಜೀವನ್ ಅವರು ಈ ಸಮಾಜದ ಇಬ್ಬರು ಎರಡು ಕಣ್ಣುಗಳಿದ್ದಂಗೆ ಯಾಕೆಂದರೆ ಇಬ್ಬರೂ ಸಹ ದಲಿತ ಸಮುದಾಯಕ್ಕೆ ಯಾವುದೇ ಎಡ ಬಲ ಅಂದಿರ ಯಾವುದೇ ಒಂದು ಜಾತಿಗೆ ಏನು ನೂರ ಒಂದು ಉಪಜಾತಿಗಳಿದ್ದಾವೆ ನೂರ ಒಂದು ಜಾತಿಗಳಿದ್ದಾವೆ ಎಲ್ರಿಗೂ ದಲಿತರು ಅನ್ನೋದಕ್ಕೆ ಒಂದು ಎರಡು ಕಣ್ಣಿದ್ದಂಗೆ ಇದ್ದಂಗೆ ಅವ್ರು ಎಲ್ಲರೂ ಇಬ್ರು ಸಹ ಸಮಾನತೆಯಿಂದ ಈ ಸಮಾಜಕ್ಕೆ ಕೊಡುಗೆ ಕಟ್ಟಿದ್ದಾರೆ ಈಗಾಗಲೇ ನಾವು ಭಾರತೀಯರ ಸೇವಾ ಏನು ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೂ ತಂಡದವರು ಇವತ್ತು ವಂಚಿತರಾಗಿರೋದು ನಾವಿಬ್ಬರೇ ನಾವು ಅಣ್ಣ ತಮ್ಮಂದ್ರೆ ಏನಿದ್ದೀವಿ ಎಡಬಲ್ಲ ಅಂತ ಅಂದ್ಕೊಂಡು ನಮ್ಮನ್ನು ದೂರ ಮಾಡ್ತಾ ಇದ್ದಾರೆ ರಾಜಕೀಯದ ಒಂದು ಉದ್ದೇಶ ಇಟ್ಕೊಂಡು ರಾಜಕೀಯದ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಇಲ್ಲಿ ಇಬ್ಬರು ಒಡೆಯುವಂಥ ಇಲ್ಲ ಕೆಲಸ ಆಗ್ತಾ ಆಗ್ತಾಯಿದೆ ಏನು ಬೇಡ ನಮಗೆ ಸಮಾನತೆಯಿಂದ ತೊಗೊಳ್ತೀವಿ ಪರವಾಗಿಲ್ಲ ನಾವು ಹಂಚ್ಕೊತೀವಿ ಸಮಾನತೆಯಿಂದ ಅರ್ಧ ಅರ್ಧ ಮಾಡ್ಕೊತೀವಿ ಪರವಾಗಿಲ್ಲ ಆದರೆ ನಮ್ಮ ಸಮುದಾಯದವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಭಾರತ ಏನು ಮಾದೇಪುರ ಕ್ಷೇತ್ರದಲ್ಲಿ ಈಗಾಗಲೇ ದಲಿತ ಸಂಘ ಅಂತೇಳ್ಬಿಟ್ಟು ಮಾದೇಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲರೂ ಸೇರಿ ಸಮಾನತೆಯಿಂದ ನಾವು ಒಗ್ಗಟ್ಟಾಗಿ ಜಯಂತಿಯನ್ನು ಮಾಡಿದ್ದೀವಿ ಅದೇ ತಿಳಿಯ ಇವತ್ತೂ ನಾವು ನಮ್ಮ ರಾವಣವರು ಈ ಹೊಸಕೋಟೆಯಲ್ಲಿ ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ ಇದು ಶಾಶ್ವತವಾಗಿ ಒಂದು ಎಲ್ಲರೂ ಒಂದಾಗಲಿ ಅಣ್ಣ ತಮ್ಮಂದರಾಗಿ ಒಂದು ಕುಟುಂಬದವರಾಗೋಗ್ಲಿ ಏನು ಬರುತ್ತೆ ಇಬ್ಬರು ಹಂಚ್ಕೊಂತೀರ ನಾವು ಹೊತ್ತು ಅವೆಲ್ಲರೂ ಕೂತ್ನಾಡಿಕೊಂಡು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀರಾ ಈ ಸಮುದಾಯ ಬೆಳೀಲಿ ಉಳಿಲಿ ಜೊತೆಗೆ ಅಂಬೇಡ್ಕರ್ ಅವರ ಆಶೀರ್ವಾದ ಎಲ್ರಿಗೂ ಇದೆ ಎಲ್ರಿಗೂ ಸಮಾನತೆ ಸಿಗಲಿ ಆಮೇಲೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದಂಥ ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದಿಸಿ ಮತ್ತು ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಅಲ್ಲದೆ ಸುಮಾರು ಒಕ್ಕೂಟದ ಒಂದು ಎಂಬತ್ತು ಸಂಘಟನೆಗಳು ರಾಮಣ್ಣವ್ರ ಜೊತೆ ಇರ್ತೀವಿ ಅವರು ಅವ್ರ ಜೊತೆಗೆ ಅವ್ರನ್ನ ಇಡೀ ರಾಜ್ಯದಲ್ಲಿ ಸಂಘಟನೆಯಿಂದ ಎಲ್ಲ ಹೋರಾಟಗಳಲ್ಲಿ ಭಾಗವಹಿಸಿ ಅವ್ರನ್ನ ಅವರ ತಂಡದವರಿಗೆ ಈ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡಿಸೋದ್ರ ಮೂಲಕ ಭಾರತೀಯರ ಸೇವಾ ಸಮಿತಿ ಅವ್ರ ಜೊತೆ ಇರುತ್ತೆ ಅಂತೇಳಿ ಹೇಳಿ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀವಿ ಜೈ ಭೀಮ್ ಜೈ ಅಂಬೇಡ್ಕರ್ ಜೈ ಬಿ ಜಗ್ಗೀವನವರು ನಮಸ್ಕಾರ ಮೊದಲನೇದಾಗಿ ಕ್ರಾಂತಿ ಅರಿಕಾರ ಬಾಬು ಜಗಜೀವನ್ ರಾಮ್ ಅವರ ಮತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಹಾಕೊಡ್ತಾ ಇದ್ದೇವೆ ಇವತ್ತೇನು ಹೊಸಕೋಟೆ ತಾಲೂಕಿನಲ್ಲಿ ಇವತ್ತು ಭೀಮ್ ಸೇವಾ ಸಮಿತಿಯ ವತಿಯಿಂದ ಒಂದು ಅರ್ಥಪೂರ್ಣವಾದಂಥ ಒಂದು ಜಯಂತಿ ನಡೆದಿ ಭೀಮೋತ್ಸವ ನಡೆದಿದೆ ಈ ಈ ಥರ ಜಯಂತಿಗಳು ಭೀಮೋತ್ಸವಗಳು ಯಾಕೆ ನಡಿಬೇಕು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನಾಗಿತ್ತು ನನ್ನ ಜನ ವಿದ್ಯಾವಂತರಾಗಬೇಕು ನನ್ನ ಜನ ಬುದ್ಧಿವಂತರಾಗಬೇಕು ನನ್ನ ಜನ ಸಮಾಜದ ವಾಹಿನಿಗೆ ಬರಬೇಕು ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸನ್ನು ಇಟ್ಕೊಂಡಿದ್ರು ಆ ಕನಸನ್ನು ಎಲ್ಲ ಪ್ರತಿಯೊಬ್ಬ ಹಳ್ಳಿಯಲ್ಲಿರ್ತಕ್ಕಂಥ ವೃದ್ಧ ಪ್ರಜೆಗೂ ತಿಳಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವೇ ಇದೆಲ್ಲ ಭೀಮೋತ್ಸವ ಯಾಕೆ ನಾವು ಆ ಸರ್ಕಾರಿ ಕಾರ್ಯಕ್ರಮ ಏಪ್ರಿಲ್ ಆ ದಿನಾಲಕ್ಕಾಗುತ್ತೆ ಮತ್ತೆ ಮತ್ತೆ ಸಂಘಟನೆಗಳವರೆಲ್ಲ ಸೇರಿ ಏತಕ್ಕಾಗಿ ಈ ಅಂಬೇಡ್ಕರ್ ಜಯಂತಿಗಳನ್ನು ಮಾಡ್ತೇವೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರನ್ನು ನೆನೆಯೋದು ಮತ್ತು ಅಂಬೇಡ್ಕರ್ ಅವರಿಗೆ ವಿಜೃಂಭಣೆಯ ಹಾರ ಅದುರಾಯಿ ಅಲ್ಲ ಅಂಬೇಡ್ಕರ್ ಅವ್ರನ್ನ ಜಯಂತಿ ಮಾಡೋದು ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋದು ಅಂತ ಹೇಳಿದ್ರೆ ಏನು ಬಡ ಮಕ್ಕಳು ಏನಿದ್ದಾರೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಬಡ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಅವ್ರನ್ನ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ತಗೊಂಬರಲಿಕ್ಕೆ ನಾವು ಈ ಕಾರ್ಯಕ್ರಮಗಳನ್ನು ಮಾಡೋವಂಥದ್ದು ಆವಾಗ ಮಾತ್ರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸಿದಂಗೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಸಹ ಯಾವುದೇ ಒಂದು ಸಂಘಟನೆ ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದೆ ಅಂದಾಗ ಅದರಲ್ಲಿ ಯಾವುದೇ ಪಕ್ಷ ಭೇದ ಇರಬಾರ್ದು ಯಾವುದೇ ಸಂಘಟನೆ ಭೇದಗಳು ಇರಬಾರ್ದು ಯಾವುದೇ ಸಂಘಟನೆ ಮಾಡಿದ್ರೂ ಸಹ ನಾವು ಕೈ ಜೋಡಿಸುವಂಥ ದೊಡ್ಡ ಮನೋಭಾವನೆಯನ್ನು ಎಲ್ಲ ದಲಿತ ಮುಖಂಡರು ದಲಿತ ನಾಗರಿಕರು ಬೆಳೆಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನನ್ನ ಹೆಸರು ಬಿ ಅಮರ್ನಾಥ್ ಅಂತ ಹೇಳಿ ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಇವತ್ತಿನ ದಿನ ಹೊಕ್ಕೋಟೆ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಯಂತಿ ಹಾಗೂ ಬಾಬು ಜಗ್ಜೀವಾನ ಅವರ ಜಯಂತಿ ನಮ್ಮ ಭೀಮ್ ಸೇವಾ ಸಮಿತಿ ಕಡೆಯಿಂದ ಶ್ರೀಕಾಂತ್ ರಾವಣರವರು ತುಂಬ ವಿಜೃಂಭಣೆಯಿಂದ ನಡೆಸಿದ್ದಾರೆ ಸೊ ಅರ್ಥಪೂರ್ಣವಾಗಿ ನಡೆಸಿರಿದ್ದಾರೆ ಅನ್ನೋದಕ್ಕಿಂತ ಈ ತಾಲೂಕಿನಲ್ಲಿ ನಮ್ಮ ಏನು ಒಂದು ಪೌರ ಕಾರ್ಮಿಕರಿದ್ದಾರೆ ಅವ್ರಿಗೆ ಯಾವುದೇ ಒಂದು ಫಂಕ್ಷನ್ನಲ್ಲಿ ಕೊಟ್ಟಿರ್ತಕ್ಕಂಥ ಒಳ್ಳೆ ಗೌರವವನ್ನು ಕೊಟ್ಟು ತುಂಬ ವಿಜೃಂಭಣೆಯಿಂದ ಆಚ ಆಚರಣೆ ಮಾಡಿದ್ದಾರೆ ಸೊ ನನಗೆ ತುಂಬ ಅದರ ಬಗ್ಗೆ ತುಂಬ ಒಂದು ಹೆಮ್ಮೆಯ ಇದಿದೆ ಸೊ ಹಾಗಾಗಿ ನಮ್ಮ ತಾಲೂಕಲ್ಲಿ ಹಿಂದಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ಇದಕ್ಕೂ ಈ ಹೊತ್ತಿನ ವಿದ್ಯಮಾನಕ್ಕೂ ಅಜ್ಗಜಂತ್ರ ಡಿಫ್ರೆನ್ಸ್ ಇದೆ ಸೊ ಒಂದು ಯೂತ್ ಒಂದು ಯುವ ನಾಯಕ ಬೆಳೆಯುವ ಹಣತೆ ಮುಂದಕ್ಕೆ ಯಾವ ರೀತಿ ಬೆಳಿಬೇಕಂತ ತೋರಿಸ್ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಶ್ರೀಕಾಂತ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಹಲವಾರು ಊರುಗಳಲ್ಲಿ ಎಲ್ಲೇ ಒಂದು ದಲಿತರ ಪರವಾಗಿ ಆಗ್ಬೋದು ಹಿಂದುಳಿದ ವರ್ಗಗಳ ಪರವಾಗಿಬೋದು ಅನ್ಯಾಯ ಅಂತ ಬಂದರೆ ಅಲ್ಲಿ ಹೋಗಿ ನಿಂತು ಆ ಜನಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾಯಿದ್ದಾರೆ ಸೊ ಇವತ್ತು ಅವ್ರ ತಂಡಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಹಾಗಾಗಿ ಇವತ್ತಿನ ಒಂದು ಅಂಬೇಡ್ಕರ್ ಜಯಂತಿ ಹಾಗೂ ಬಾಬಾ ಜಗಜೀವನ್ ಜಯಂತಿ ತುಂಬ ಚೆನ್ನಾಗಿ ನಡೆದಿದೆ ಸೊ ಇವರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಒಂದು ತಂಡಕ್ಕೆ ನಾನು ಬಯಸ್ತಾ ಇದ್ದೀನಿ ಸೊ ಇಂಥ ನಾಯಕರು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಮಟ್ಟಕ್ಕೆ ಹೋಗಬೇಕು ರಾಜ್ಯಾದ್ಯಂತ ಇಂಥ ಯುವಕರ ಅವಶ್ಯಕತೆ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಡ್ತಾ ಥ್ಯಾಂಕ್ ಯು